Suddigara Live News ಗೆ ಸ್ವಾಗತ. ನಾನು ಕಾಫಿ ನಾಡಿನ ಜಿ ಎಂ ರಾಜಶೇಖರ್.
ಓಂ ಸತ್ಯಬ್ರಹ್ಮಾಯ ವಿದ್ಮಹೆ ಅಹಿಂಸಾ ಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯಾತ್. ಇವತ್ತು ನಮ್ಮ ಪ್ರಿಯ ಪ್ರಿಯ ಆಶ್ರಮದ ಪ್ರಿಯ ಡಿವೋಟಿಗಳು ಮತ್ತು ಒಬ್ಬ ಸಾತ್ವಿಕ ಶಿವಭಕ್ತ ಆದ ಮತ್ತು ಜನರಲ್ಲಿ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಹೇಳಿ ಏನು ಹೇಳ್ತಾರೆ ಡಿ ವಿ ಜಿ ಅವರು, ಹಾಗೆ ಹಾಗೇ ಬದುಕ್ತಾ ಇರೋದು ಅಕ್ಷರಶಃ ನಮ್ಮ ರಾಜಶೇಖರ್ ಅವರು. ಅವರು ಈ Suddigara Live News ಅಂತ ಹೇಳಿ ಯೂಟ್ಯೂಬ್ ಚಾನಲನ್ನು ಶುರು ಮಾಡಿದ್ದಾರೆ. ಈಗ ನಮ್ಮ ಮೀಡಿಯಾ ಚಾನೆಲ್ಗಿಂತ ಜಾಸ್ತಿ ಕೆಲಸ ಮಾಡ್ತಾ ಇರೋದು ಸೋಷಲ್ ಮೀಡಿಯಾದಲ್ಲಿ ಯೂಟ್ಯೂಬ್ ಚಾನೆಲ್ಸು. ಹಾಗಾಗಿ ಅದರ ಇಂಪ್ಯಾಕ್ಟ್ ಜನಕ್ಕೆ ತಲುಪಲಿ. ರಾಮನ ಜನ್ಮಭೂಮಿ ಅನ್ನೋದು ಇಡೀ ದೇಶವೇ. ನಾವೆಲ್ಲ ರಾಮನ ಜೆನೆಟಿಕ್ಸಲ್ಲಿ ಹುಟ್ಟಿದವರು. ಜೆನೆಟಿಕ್ ಅಂದರೆ ಮಣ್ಣಿಂದ ಶುರುವಾಗೋದು, ಜೀನ್ಸ್, ಶರೀರದ ಗುಣ ಜೀನ್ಸಿಂದ ಶುರುವಾಗೋದು. ಒಂದು ದೇಶಕ್ಕೆ ಅದರದ್ದೇ ಆದ ಮಣ್ಣಿನ ಗುಣ ಇದೆ. ನಮ್ಮ ಗುಣ ತ್ಯಾಗ, ಸೇವೆ, ಮಾತೃ ಸೇವೆ, ಅತಿಥಿ ದೇವೋಭವ, ಪಿತೃ ಸೇವೆ, ಹಿರಿಯರಿಗೆ ಗೌರವ ಕೊಟ್ಟು ನೇರ ನೇರ ಏಕಪತ್ನಿ ರಥಸ್ಥ. ಅವಾಗೇನು ಕಾನೂನಿರಲಿಲ್ಲ ಒಂದೇ ಮದುವೆ ಆಗಬೇಕು ಅಂತ. ರಾಜ ಎಷ್ಟು ಬೇಕಾದ್ರೆ ಆಗ್ಬೋದಿತ್ತು. ರಾಮನ ಅಪ್ಪ ಆಗಿದ್ರು ಮೂರು. ರಾಮನೂ ಹಾಗಾಗ್ಬೋದಿತ್ತು, ಅವನು ಅದನ್ನು ಮಾಡಲಿಲ್ಲ. ಅವನ ಏಕಪತ್ನಿ ವ್ರತಸ್ಥ ಆ ಕಾನೂನನ್ನು ಅವತ್ತೇ ಶುರು ಮಾಡಿದ. ಎರಡನೇದು, ರಾವಣ ಮಹಾಬ್ರಾಹ್ಮಣ ಆದರೂ ಅಸುರ ಆಗಿದ್ದ. ಆದರೂ ಅವನನ್ನು ಯುದ್ಧ ಮಾಡೋ ಮೊದಲು ಅವನ ಹತ್ರನೇ ಮುಹೂರ್ತ ಇಡಿಸಿ ಅವನಿಗೆ ಪಾದಪೂಜೆ ಮಾಡಿ ರಾಮ ಅವನ ವಿದ್ವತ್ತಿಗೂ ಬೆಲೆ ಕೊಟ್ಟು ಅಲ್ಲೇ ರಾವಣ ಸೋತ. ರಾವಣ ಅದನ್ನು ಬಾಯಿ ಬಿಟ್ಟು ಹೇಳ್ತಾನೆ, ವಿಜಯೀ ಭವ ಅಂತ. ನನ್ನ ಧರ್ಮಕ್ಕಿರೋ ತಾಕತ್ತದು. ನಾವೆಲ್ಲ ಈಗ ಯುದ್ಧ ಮಾಡ್ತಾ ಏನು ಮಾಡ್ತಾರೆ, ಶತ್ರುವನ್ನು ಕದ್ದು ಗುಂಡು ಹೊಡೆಯೋದು. ರಾಮ ಎಲ್ಲೂ ಕದ್ದು ಗುಂಡು ಹೊಡೆದಿಲ್ಲ. ಯುದ್ಧ ಮಾಡ್ತೀನಿ ಅಂತ ಹೇಳಿ ಯುದ್ಧ ಮಾಡೋವನ ಹತ್ರನೇ ಮುಹೂರ್ತ ಇಟ್ಟು ಅವನಿಗೂ ವಿದ್ವತ್ತಿ ಕೊಡೋ ಗೌರವ ಕೊಟ್ಟು ಅವನ ನೆಗೆಟಿವಿಟಿ ಜೊತೆ ಯುದ್ಧ ಮಾಡ್ದೆ ಬಿಟ್ಟರೆ ರಾಮ ಪಾಸಿಟಿವಿಟಿ ಒಟ್ಟಿಗೆ ಯುದ್ಧ ಮಾಡಲಿಲ್ಲ. ಅವನು ಕೆಳಗೆ ಬಿದ್ದಾಗೂ ಲಕ್ಷ್ಮಣನಿಗೆ ಹೋಗಿ ಉಪದೇಶ ತಗೊಂಬ ಅಂತ ಹೇಳಿ ರಾವಣನ ಹತ್ರ ಕಳಿಸ್ತಾನೆ. ಎಷ್ಟು ದೊಡ್ಡ ಹಿರಿಮೆ. ನಾವೇಳಿ ರಾಮ ಅಂದರೆ ಬರೀ ಕೋದಂಡ ಬಾಣ ಅಲ್ಲ, ಅವನ ಬದುಕೇ ರಾಮಾಯಣ. ರಾಮಾಯಣ ಅನ್ನೋ ಗ್ರಂಥ ಇಡೀ ಜಗತ್ತಿಗೆ ಒಬ್ಬ ಮನುಷ್ಯ ಹೇಗೆ ಬದುಕಬೇಕು, ವ್ಯಕ್ತಿತ್ವ ವಿಕಾಸಕ್ಕೆ ರಾಮನಕ್ಕಿಂತ ದೊಡ್ಡ ಆದರ್ಶ ಈ ಜಗತ್ತಲ್ಲಿ ನಿಮಗೆ ಎಲ್ಲೂ ಯಾವ ಅವತಾರದಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಧರ್ಮದ ಮೇಲೂ ನನಗೆ ಗೌರವ ಇದೆ. ಪೂರ್ಣ ಧರ್ಮವನ್ನೇ ತನ್ನ ಉಸಿರು ಅಂಥೇಳಿ ತ್ಯಾಗವನ್ನೇ ಜೀವನ ಮಾಡಿ ಬದುಕ್ತವನು ಶ್ರೀರಾಮಚಂದ್ರ. ಸೊ ಅಂಥ ರಾಮನ ಜನ್ಮಭೂಮಿ ಈಗ ಆಗ್ತಾ ಇದೆ. ಇಲ್ಲಿಂದನೂ ಫಸ್ಟು ಪೂಜೆ ಮಾಡಿಬಿಟ್ಟು ರಾಮೇಶ್ವರದ ಮರಳು ಕಳಿಸಿತ್ತು. ಶೃಂಗೇರಿ ಮಠದಿಂದನೂ ಪ್ರಸಾದಗಳು ಹೋಗಿತ್ತು. ಯಾಕೆ ಋಷ್ಯಶೃಂಗರ ಕಾರಣದಿಂದ ರಾಮ ಭೂಮಿಗೆ ಬಂದಿತ್ತು. ನಿಮ್ಮ ಚಿಕ್ಕಮಂಗ್ಳೂರಿಗೂ ರಾಮನಿಗೆ ಹತ್ರದ ಸಂಬಂಧ ಉಂಟು. ಯಾಕೆ ಋಷ್ಯಶೃಂಗ ಮಹರ್ಷಿಗಳು ಇಲ್ಲಿಂದ ಹೋಗಿ ಪುತ್ರಕಾಮೇಷ್ಟಿ ಯಾಗ ಮಾಡಿದ ಮೇಲೆ ರಾಮ ಹುಟ್ಟಿತು. ಹಾಗಾಗಿ ಜಗದ್ಗುರು ಪೀಠದಿಂದನೂ ಪ್ರಸಾದ ಹೋಗಿತ್ತು ಅಲ್ಲಿಗೆ. ಸೊ ಹಾಗಾಗಿ ಅಂಥ ರಾಮ ಜನ್ಮಭೂಮಿ ರಾಮನ ಹಾಗಿರೋ ಪ್ರಧಾನಿ ಕೈಯಿಂದ ಆಗ್ತಾ ಇದೆ ಅನ್ನೋದು, ಮತ್ತು ಹನುಮಂತನ ಹಾಗಿರೋ ನಮ್ಮ ಯೋಗಿ ಆದಿತ್ಯನಾಥ್ ದತ್ತಪೀಠ ದತ್ತಪಂಥದವರು, ನಾಥಪಂಥದವರು, ಗೋರಕ್ಷರ ಪೀಠ ದತ್ತಾತ್ರೇಯರ ಶಿಷ್ಯ ಗೋರಕ್ಷ. ಹಾಗಾಗಿ ಆ ಪಂಥದ ಎಲ್ಲರೂ ಸಹಕಾರದೊಂದಿಗೆ ರಾಮ ಮತ್ತೆ ಪಟ್ಟಾಭಿರಾಮ ಆಗ್ತಾ ಇದ್ದಾನೆ. ರಾಮನ ಹೃದಯದಲ್ಲಿಟ್ಟ ದೇಶ ನಮ್ಮದು. ನಾವೆಲ್ಲ ಇವತ್ತು ನಾನು ನನ್ನ ಆಶ್ರಮ ಸಮೇತ ರಾಮನ ಆದರ್ಶದ ಮೇಲೆ ನಿಂತಿರೋದು. ನನ್ನ ಆಶ್ರಮದ ಎಲ್ಲ ಸಿಂಹಾಸನವೂ ಸೂರ್ಯವಂಶದ ಚಿಹ್ನೆಯಿಂದಿರೋದು. ಯಾಕೆ? ಅವನಕ್ಕಿಂತ ಧರ್ಮಕ್ಕೆ ಇನ್ನೊಬ್ಬ ಆದರ್ಶ ಇಲ್ಲ. ಹ್ಞೂ ಅವನಕ್ಕಿಂತ ಅಹಿಂಸೆಗೆ, ಹಿಂಸೆ ಎಲ್ಲ ಅವನು ಮಾಡಿದ ಅಹಿಂಸೆ. ಯಾಕೆ ಎಲ್ಲ ಅಸುರನ್ನು ಕೊಂದ, ಅದು ಹಿಂಸೆ. ಅಸುರನ್ನು ಕೊಂದಿಲ್ಲ, ಅಸುರನೊಳಗಿದ್ದ ಅವನ ಭಕ್ತ ಆದ ದ್ವಾರಪಾಲಕ ಮೇಲೆ ಜಯವಿಜಯರು ಅವನನ್ನು ಬಿಡಿಸಿದ್ದ. ಹಾಂ, ಅದು ಬರೀ ರಾಮಾಯಣ ಕೊಂದು ಮುಗಿಸಿದ್ರೆ ಮುಗೀತಿತ್ತು. ಅಲ್ಲಿ ಎಷ್ಟು ಜನ ಅವ್ನು ನೋಡಿ, ಹ ವಾನರರಿಂದ ಯಾರಿಂದ ಏನು ಸಾಧ್ಯ ಇಲ್ಲ ಅಂತ ಜಗತ್ತು ಗಮನಿಸುತ್ತೋ ಅವನ ಹತ್ರ ಸಾಧ್ಯ ಮಾಡಿಸಿ ತೋರಿಸ್ತಾ. ಆ ಬ್ರಿಡ್ಜನ್ ಇವತ್ತು ನಮ್ಮ ಮನುಷ್ಯರ ಯಾವ ಇಂಜಿನಿಯರಿಗೆ ಹೋದ್ರೆ ಮೂಲ ಗೊತ್ತಾಗಲಿಲ್ಲ, ವಾನರ ಹತ್ರ ಕೆಲಸ ಮಾಡಿಸ್ತಾ. ಹಾಂ, ಶೂರ್ಪನಖಿಗೆ ಹೆಣ್ಣು ಹೇಗಿರಬೇಕು ಅಂತ ಹೇಳಿಕೊಟ್ಟ. ಅವನು ತಮ್ಮ ಮೂಗು ಕುಯ್ದ್ರು ಅವನು ನಮಸ್ಕಾರ ಮಾಡ್ತಾನೆ, ನನ್ನ ತಮ್ಮನಿಂದಾದ ಅಪರಾಧ ಕ್ಷಮೆ ಇರಲಿ, ಈಚೆ ಉಪದೇಶವೂ ಮಾಡ್ತಾನೆ. ನೋಡಿ, ಎರಡು ಮಾದರಿ ನಿಮಗಲ್ಲಿ ಸಿಗ್ತದೆ. ತನ್ನ ಹೆಂಡತಿ ಬಿಟ್ಟು ಹನ್ನೆರಡು ವರ್ಷ ಆದರೂ, ಈಗಿನ ಹನ್ನೆರಡು ಗ ನಿಮಿಷ ಆದರೆ ಇನ್ನೊಬ್ಬ ನಮ್ಮ ಹುಡುಗರು ಸ್ಟೇಟಸಲ್ಲಿ ಫೋಟೋ ಹಾಕ್ತಾರೆ, ನಾವು ಫ್ರೀ ಇದ್ದೀವಿ ಅಂಥೇಳಿ. ಆದರೆ ರಾಮ ಕೆಲಸ ಮಾಡಿಲ್ಲ, ಒಬ್ಬ ರಾಜ. ಹಿಂದೆ ಈಗಿನ ಕಾಲದಲ್ಲಿ ಆಸ್ತಿ ಕೊಡಲಿಲ್ಲ ಅಂತ ಅಪ್ಪ ಮನೆ ಹೊರಗಾಕಿ ಅಣ್ಣ ತಮ್ಮನ ಕತ್ತು ಕಡ್ದು ತನ್ನ ತಲೆ ಕೈ ಮನೆ ಬಾಗಿಲಲ್ಲಿಡೋ ಈಗಿನ ಯುಗದಲ್ಲಿ ಎಲ್ಲ ದೇಶದವರಿಗೂ ನಾನು ಹೇಳ್ತಿದ್ದು, ಶ್ರೀರಾಮ ನನ್ನ ತಂದೆ ಮಾತು ಕೊಟ್ಟಿದ್ದಾನೆ, ವಚನಭ್ರಷ್ಟ ಆಗಬಾರ್ದು ಅಂತ ತಂದೆ ಹೇಳೋ ಮೊದಲೇ ತನ್ನ ತಂದೆ ಮಾತು ನಡೆಸಬೇಕು ಅಂತ ಕಾಡಿಗೆ ಹೋದ. ಹೆಂಡತಿ ಅವಳನ್ನು ಫಾಲೋ ಮಾಡಿದ್ಲು, ಸೀತೆಯೂ ಅಲ್ಲ ಆದರ್ಶ, ತಮ್ಮ ಫಾಲೋ ಮಾಡ್ದ. ಯಾವ ಅಮ್ಮ ಆಸ್ತಿಗೋಸ್ಕರ ಗಲಾಟೆ ಮಾಡಿದ್ಲು ಅಂಥ ಭರತ ತಾಯಿಯನ್ನು ಬುದ್ಧಿ ಬರೋ ಹಾಗೆ ಅವ ಪಾದುಕೆ ಇಟ್ಟು ಇವನು ಹೊರಗಡೆ ನಿಂತ್ಕೊಂಡ. ರಾಜ್ಯ ಪ್ರವೇಶ ಮಾಡಲಿಲ್ಲ ರಾಮ ಬರೋ ತನಕ ಭರತ. ತಾನು ಸನ್ ನನ್ನ ಅಣ್ಣನಿಗೆ ನನ್ನ ತಾಯಿ ಕಾರಣದಿಂದ ಕುಟೀರದಲ್ಲಿ, ನಾನು ಕುಟೀರದಲ್ಲೇ ಇರ್ತೀನಿ ಅಂತ ಊರು ಹೊರಗೆ ಪ ಸಿಂಹಾಸನದಲ್ಲಿ ಪಾದುಕೆ ಇಟ್ಟು ರಾಮಂದು ಅವನು ಊರು ಹೊರಗೆ ಅಣ್ಣ ಬರೋ ತನಕ ಬಾಗಿಲಲ್ಲೇ ಕಾದ. ನೋಡಿ, ಒಂದು ಫ್ಯಾಮಿಲಿ ಹೇಗಿರಬೇಕು ಅಂತ ಹೇಳಿ ರಾಮಾಯಣ ತುಂಬ ಚಂದ ಪಾಠ ಮಾಡುತ್ತೆ. ಮತ್ತು ಸ್ನೇಹಕ್ಕೆ ವಾನರ ಮನುಷ್ಯರ ಭೇದ ಇಲ್ಲ ಅಂತ ರಾಮ ತೋರಿಸ್ಕೊಟ್ಟ. ಜ್ಞಾನಕ್ಕೆ ಕರಡಿಯಾದ ಜಾಂಬವಂತನಿಂದನೂ ಜ್ಞಾನವನ್ನು ಪಡ್ಕೊಂಡ. ಸೊ ನೀವು ರಾಮನನ್ನು ಎಷ್ಟು ಅಧ್ಯಯನ ಮಾಡಿದರೆ ಅದು ಸಮುದ್ರವೇ ನಮ್ಮ ಪ್ರಕಾರ, ಅಷ್ಟಷ್ಟು ಸತ್ಯ ಸಿಗ್ತಾ ಹೋಗುತ್ತೆ ಅಂತ ರಾಮ ಜನ್ಮಭೂಮಿಯಲ್ಲಿ ಖುಷಿ ವಿಚಾರ ಅವನ ಪಟ್ಟಾಭಿಷೇಕ. ಅದನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಯಾಕೆ ನಾವೆಲ್ಲ ರಾಮಾಯಣದಲ್ಲಿ ಇದ್ವೋ ಬಿಟ್ವೋ ಗೊತ್ತಿಲ್ಲ. ಸೈಡ್ ಆ್ಯಕ್ಟ್ರ್ ಮಂಗಗಳಾಗಿದ್ದರೆ ಸಂತೋಷ.
ಆದರೆ ನಾವೆಲ್ಲ ಇವತ್ತು ನಮಗೊಂದು ಸಾಕ್ಷಿ, ನಮ್ಮ ದೇಶಕ್ಕೆ ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗ್ತಾ ಇದೆ. ರಾಮ ಜನ್ಮಭೂಮಿಯಲ್ಲಿ ರಾಮನನ್ನು ರಿಕ್ರಿಯೇಷನ್ ಮಾಡು. ನಾವು ಬರೀ ರಾಮಾಯಣವನ್ನು ಓದಿದರೆ ಸಾಲದು, ರಾಮನ ದೇವಸ್ಥಾನ ಕಟ್ಟಿದರೆ ಸಾಲದು, ವರ್ಷದಲ್ಲಿ ರಾಮನವಮಿ ಮಾಡಿ ಪ ಕೋಸಂಬರಿ ತಿಂದರೆ ಸಾಲದು. ಒಂದು ಕ್ಷಣ ವರ್ಷದಲ್ಲಿ ಒಂದು ಗಂಟೆ ಆದರೂ ರಾಮನ ಹಾಗೆ ಬದುಕಿದಾಗ, ರಾಮನ ಹಾಗೆ ಬದುಕುವುದು ಎಷ್ಟು ಕಷ್ಟ, ರಾಮನ ಆದರ್ಶ ಎಷ್ಟು ಮೇಲಿದೆ, ಎಷ್ಟು ಸಾಗರಗಳು ಅಳೆದ್ರೂ ರಾಮನ ಆದರ್ಶಕ್ಕೆ ಸಮ ಆಗ್ಲಿಕ್ಕಾಗಲ್ಲ ಅಂತ ತಿಳಿಯಲ್ ನಂಗೆ ಗೊತ್ತಿದ್ದ ಹಾಗೆ ನಾನು ಅಂದ್ಕೊಂಡ ಅನಾಲಿಸಿಸ್. ಸೊ ಹಾಗಾಗಿ ನಾವೆಲ್ಲ ರಾಮನಾಮದೊಂದಿಗೆ ರಾಮನ ಹಾಗೆ ಜೀವನ ಶುರು ಮಾಡೋದೊಂದಿಗೆ ತಂದೆ ತಾಯಿಗಳನ್ನು ಗೌರವಿಸೋದು, ಪ್ರಕೃತಿಯನ್ನು ಗೌರವಿಸೋದು, ನದಿಗಳನ್ನು ಗೌರವಿಸೋದು, ಪ್ರಾಣಿ ಪಕ್ಷಿಗಳಲ್ಲಿ ಸಮಾನತೆ ನೋಡೋ ಮೂಲಕ ಆದರ್ಶ ಜೀವನವನ್ನು ರಾಮನಿಗೋಸ್ಕರ ಪ್ರತಿಜ್ಞೆ ಮಾಡಿ ನಾವು ಶುರು ಮಾಡುವ. ಆವಾಗ ನಮ್ಮ ಪ್ರಧಾನಿ ಅವರು ಮಾಡಿದ ಕೆಲಸಕ್ಕೂ ಮತ್ತು ಎಲ್ಲ ನಾನು ಹೇಳೋದು, ಅಲ್ಲಿಗೆ ದೊಡ್ಡ ಗೆಸ್ಟ್ ಯಾರು ಅಂದರೆ ಸಂಘದ ಕಾರ್ಯಕರ್ತರು. ನಾವೆಲ್ಲ, ನಾನು ಮೊನ್ನೆ ಗೆಸ್ಟ್ ಲಿಸ್ಟ್ ಆಗ್ತಾ ಹೇಳಿದೆ, ನಿಜ ರಾಮನಾಮದ ಇಟ್ಟಿಗೆಯಲ್ಲಿ ಪ್ರತಿಯೊಬ್ಬರು ಪೂರ್ಣಾವಧಿ ಕಾರ್ಯಕರ್ತರು ಎಲ್ಲೆಲ್ಲಿ ರಾಮನಿಗೋಸ್ಕರ ಹೋಗಿ ಕೆಲಸ ಮಾಡಿ ಪ್ರಾಣ ಬಿಟ್ಟಿದ್ದಾರೆ ಗೊತ್ತಿಲ್ಲ. ಆ ಇಟ್ಟಿಗೆಯಲ್ಲಿ ಅವರ ಹೆಸರನ್ನು ಕೆತ್ತಿ ರಾಮನ ಹೃದಯದಿಂದ ಕಣ್ಣೀರು ಬರ್ಬೋದು ಅಂತ, ಯಾಕೆ ಅದು ಆನಂದ ಬಾಷ್ಪ. ಆವಾಗ ವಾನರರು ಕೆಲಸ ಮಾಡಿದರು ಸೇತುವೆ ಕಟ್ಟಲಿಕ್ಕೆ. ಇವತ್ತು ಸಂಘದ ಕಾರ್ಯಕರ್ತರು ಮನೆ ಮಠ ಬಿಟ್ಟು engineer, M B B S ಓದ್ದವರು, ಅವರೆಲ್ಲ ತಮ್ಮ ಜೀವನವನ್ನೇ ಬದಿಗಿಟ್ಟು ಒಂದು ಒಂದು ಸಣ್ಣ ಪಂಚೆ ಒಂದು ಜುಬ್ಬ ಹಾಕ್ಕೊಂಡು ಯಾ ಅವರಿಗೆ ದೇಹ ಬಿಡ್ತಾನೂ ಮನೇಲಿ ಬಿಡಬೇಕು ಅನ್ನೋ ಅಪೇಕ್ಷೆ ಇದ್ದರೂ ಯಾವ್ಯಾವ ಹಳ್ಳಿಲಿ ಎಲ್ಲೆಲ್ಲಿ ದೇಹ ಬಿಟ್ಟಿದ್ದು ಲೆಕ್ಕವೇ ಇಲ್ಲ. ಎಷ್ಟೋ ಜನ ಅದಕ್ಕೆ ಪ್ರಾಣ ಇಟ್ಟಿದ್ದಾರೆ, ನಾಗಸಾಧುಗಳು, ಸನ್ಯಾಸಿಗಳು, ಜಾಸ್ತಿಯಾಗಿ ಪೂರ್ಣಾವಧಿ ಕಾರ್ಯಕರ್ತರು. ಸೊ ಅವರನ್ನೆಲ್ಲ ಅವತ್ತು ಸ್ಮರಿಸಿ ರಾಮನವಮಿ ಮಾಡಿದಾಗ ಅಥವಾ ರಾಮ ಪಟ್ಟಾಭಿಷೇಕ ಮಾಡಿದಾಗ ನಿಜ ರಾಮನಿಗೆ ಅದು ತಲುಪುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ನಾನೆಲ್ಲ ಆ ಸಂಘದ ಕಾರ್ಯಕರ್ತರಿಗೂ ಮತ್ತು ನಾಗಸಾಧುಗಳಿಗೂ ಆ ರಾಮನಿಗೋಸ್ಕರ ಒಂದು ರೂಪಾಯಿ ಕೊಟ್ಟಿದ್ದಾರಲ್ಲ, ಹತ್ತು ರೂಪಾಯಿ ಕೋಟಿ ಇದ್ದವರು ಲಕ್ಷ ಕೊಡ್ತಾನೆ, ಏನು ಇಲ್ದವನು ಕೊಟ್ಟು ಹೂವಿನ ಅಂಗಡಿಯವನು ಹತ್ತು ರೂಪಾಯಿ ಇದೆ, ಆ ಎಲ್ಲ ಹತ್ತು ರೂಪಾಯಿ ಕೊಟ್ಟು ಅವರಿಗೂ ಇಲ್ಲಿಂದ ಹೃದಯದಿಂದ ಅವರ ಪಾದದ ಧೂಳಿಗೆ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೀನಿ.